ಮೇ 8ರಂದು ಶಿವಮೊಗ್ಗದಲ್ಲಿ ಹಾಡಹಗಲೇ double murder ಆಗಿದ್ದು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ ಶಾಸಕರಾದ SN Channabasappa ಅವರು ಪತ್ರಿಕಾಗೋಷ್ಠಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಶಿವಮೊಗ್ಗ ನಗರದಲ್ಲಿ ನಿನ್ನೆ ದಿನ ಸಂಜೆ 3 ಜನರ ಕೊಲೆ ಆಗಿದೆ. ಇಬ್ಬರು ನಿನ್ನೆ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಇನ್ನೊಬ್ಬರು ಹೆಚ್ಚಿನ ಚಿಕಿತ್ಸೆಗಾಗಿ ಮೆಗಾನಿಂದ ಬೇರೆ ಕಡೆ ಕರ್ಕೊಂಡು ಹೋದರೂ ಕೂಡ ಅವರನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ, ಅವರು ಕೂಡ ತೀರ್ ಹೋಗಿದ್ದಾರೆ. ಶೋಯಬ್, ಗೌಸ್, ಯಾಸಿನ್ ಖುರೇಶಿ. ಇದು ಗ್ಯಾಂಗ್ ವಾರ್. ಇದು ಲಾ ಆ್ಯಂಡ್ ಆರ್ಡ್ರು ಬಹಳ ಕರೆಕ್ಟಾಗಿದೆ, ಆದರೆ 3 ಜನರ ಕೊಲೆ ಆಗಿದೆ. ಕೊಲೆ ಹಿನ್ನೆಲೆ ಡಿಪಾರ್ಟ್ಮೆಂಟಿಗೆ ಗೊತ್ತಿಲ್ಲ ಅಂತೇನಿಲ್ಲ. ಅವರೆಲ್ಲ ಯಾವ ರೀತಿ ಚಟುವಟಿಕೆ ಮಾಡ್ತಾಯಿದ್ರು ಅಂತ ಮಾಹಿತಿ ಸಮಗ್ರವಾಗಿ ಡಿಪಾರ್ಟ್ಮೆಂಟಲ್ಲಿ ಇದೆ. ಆದರೆ ಅವರುಗಳ ಬಗ್ಗೆ ಗಮನ ಇಡಬೇಕಾಗಿರುವಂಥದ್ದು ರಕ್ಷಣಾ ಇಲಾಖೆಯ ಕರ್ತವ್ಯ, ಜವಾಬ್ದಾರಿ. ಅದು ಎಷ್ಟು ಬೇಜವಾಬ್ದಾರಿಯಿಂದ ವರ್ತನೆ ನಡೆದಿದೆ ಅಂತ ಹೇಳಿದ್ರೆ, ಚುನಾವಣೆ ನಡೆದಂಥ ದಿನ ಸಂಜೆ ಯಲ್ಲಮ್ಮನ ದೇವಸ್ಥಾನದ ಪಕ್ಕದಲ್ಲಿರುವಂಥ ಲಷ್ಕರ್ ಮೊಹಲ್ಲಾ ಸರ್ಕಲ್ ಅಲ್ಲಿ ಒಂದು 25-30 ಜನ ತಲ್ವಾರ್ಗಳನ್ನು ಹಿಡ್ಕೊಂಡು ಇದ್ದಾರೆ ಯುವಕರು, ಒಂದು ದೊಡ್ಡ ಗುಂಪಿದೆ ಅಂತ ಹೇಳಿ ಪೊಲೀಸರಿಗೆ ಮಾಹಿತಿಯನ್ನು ಕೊಡಲಾಯಿತು. ಪೊಲೀಸರಿಗೆ ಮಾಹಿತಿ ಕೊಟ್ಟ ಮೇಲೆ ಪೊಲೀಸ್ನವ್ರು ಬಂದರು, ಅವರನ್ನು ಚದುರಿಸಿದ್ರು. ಪೊಲೀಸ್ನವ್ರು ಬಂದ ಕಾರಣಕ್ಕೋಸ್ಕರ ಹೊರಟೋದ್ರು. 2 ಜೀಪ್ ನಮ್ಮ ಕಾರ್ಯಕರ್ತರೇ ಮನೆ ಮನೆಗೆ ಹೋಗಿ ವೋಟ್ ಮಾಡಲಿಕ್ಕೆ ಕರ್ಕೊಂಬರುವಂಥ ಸಂದರ್ಭ ಗಮನಿಸಿ ಇಲಾಖೆಗೆ ಸುದ್ದಿ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಅಲ್ಲಿಗೆ ಜೀಪು ಬರುತ್ತೆ, ಅವರೆಲ್ಲ ಹೊರಟೋಗ್ತಾರೆ. ಆದರೆ ಈ ಘಟನೆ ಸಹಜವಾದಂಥ ರೀತಿಯಲ್ಲಿ ನಮ್ಮ ಕೋಟೆ ಇನ್ಸ್ಪೆಕ್ಟರ್ ತಗೊಂಡಂಥ ಪರಿಣಾಮ, ಗುರು ಬಸವರಾಜ ಅಂತ ಒಬ್ಬ ಪುಣ್ಯಾತ್ಮ ಬಂದಿದ್ದಾನೆ ಕೋಟೆ ಪೊಲೀಸ್ ಸ್ಟೇಷನ್ಗೆ, ಅವ್ರಿಗೇನೂ ಅನಿಸ್ಲೇ ಇಲ್ಲ. ಚುನಾವಣೆ ದಿನ ನಡೆದಂಥ ಗುಂಪಿನ ಸೇರಿದಂಥ ಗುಂಪಿನ ಚಟುವಟಿಕೆಯನ್ನು ಗಮನಿಸಿ ಬಿಗಿ ಮಾಡಿದರೆ ಈ 3 ಜನರ murder ಆಗ್ತಿತ್ತು ಅಂತ ಹೇಳಿ ನನಗೇನು ಅನಿಸೋದಿಲ್ಲ. ಬೇಜವಾಬ್ದಾರಿಯ ಪರಿಣಾಮನೇ ಈ ಗ್ಯಾಂಗ್ ವಾರ್ ನಡೆದಿರುವಂಥದ್ದು. ಯಾರು ಹೊಡಿಲಿಕ್ಕೆ ಬಂದಿದ್ದಾರೆ ಅವರನ್ನೇ ಇಲ್ಲಿ ವಾಪಸ್ ವಾಪಸ್ ಹೊಡೆದಂಥ ಪರಿಣಾಮ. ಹೆಂಗೆ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ನೀವೆಲ್ಲ ನೋಡಿದ್ದೀರಿ, ತಲೆ ಮೇಲೆ ದೊಡ್ಡ ಕಲ್ಲನ್ನೇ ಎತ್ತಾಕಿರುವಂಥ ಪರಿಸ್ಥಿತಿಯನ್ನು ಕೂಡ ನಾವು ನೋಡಿದ್ದೇವೆ. ಇಷ್ಟೊಂದು ಅಮಾಯಕವಾಗಿ, ಕ್ರೂರವಾಗಿ, ಅಮಾನ್ಯವಾಗಿ ಈ ರೀತಿಯ ಒಂದು ಘಟನೆ ನಡೀಲಿಕ್ಕೆ ಪೊಲೀಸ್ ಇಲಾಖೆನೇ ನೇರ ಕಾರಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾಳ ಜವಾಬ್ದಾರಿಯಿಂದ ಈ ಒಂದು ಮಾತನ್ನು ಹೇಳ್ತಾ ಇದ್ದೇನೆ. ಕೋಟೆ ಸರ್ಕಲ್ ಇನ್ಸ್ಪೆಕ್ಟರ್ ನಿರ್ಲಕ್ಷ್ಯ, ನಿರ್ಲಜ್ಜತನ ಇದರಲ್ಲಿ ಎದ್ದು ಕಾಣ್ತಾ ಇದೆ ಅಂತೇಳಿ ಅನ್ಸುತ್ತೆ. ಯಾಕೆಂದ್ರೆ ಹಿಂದಿನ ದಿವಸ ನಡೆದಂಥ ಘಟನೆ ಅದನ್ನು ಬಿಗಿಯಾದಂಥ ಕ್ರಮ ತಗೊಂಡಿದ್ರೆ ಮಾರನೇ ದಿವಸ ಈ ಘಟನೆ ನಡೀತೈತಾ ಅಂತ ಪ್ರಶ್ನೆ ಕೇಳಿದಾಗ ಇಲ್ಲೇನೋ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ತಲವಾರುಗಳನ್ನು ಹಿಡ್ಕೊಂಡು RML ನಗರದಿಂದ ಬಂದಿದ್ದಾರೆ ಅಂತ ನಂಗಿರೋ ಮಾಹಿತಿ. ಚುನಾವಣೆಗೂ ಮುಂಚೆ ಬಹಳ ಗಂಭೀರವಾಗಿ ನಾನು ಇದನ್ನು ಹೇಳ್ತಾ ಇದ್ದೇನೆ. ಪೆರೇಡ್ ಮಾಡಿಸಿದ್ರೆ ರೌಡಿಗಳದ್ದು ಗ್ಯಾಂಗ್ ವಾರ್ ನಡೀತಲ್ಲ, ಅವ್ರದ್ದೆಲ್ಲ ಪಟ್ಟಿ ನಿಮ್ಮ ಹತ್ರ ಇರಲಿಲ್ವಾ? ಏನಾಗಿದೆ ನಿಮಗೆ ಅಂತ ರಕ್ಷಣಾ ಅಧಿಕಾರಿಗಳಿಗೆ ಕೇಳಿದ್ರೆ ಹೇಳಿದ್ರು, ಸುಮ್ಮನೆ ಹಿಂಗೆ ಅದೊಂದು ಚುನಾವಣೆ ಟೈಮ್ ಒಳಗಡೆ ಮಾಡಬೇಕಲ್ಲ ಸರ್ ಅಂತಾರೆ. ಚುನಾವಣೆ ಸಮಯದೊಳಗಡೆ, ಚುನಾವಣೆ ನಡೆಯೋ ದಿನ ಈ ಥರ ತಲವಾರುಗಳು ಸಿಕ್ಕಿದೆಯಲ್ಲ, ನೀವೇ ತಾನೇ ಇದಕ್ಕೆಲ್ಲ ಆಧಾರ. ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡಿದ್ರಿ ಅಂತ ಗೊತ್ತಾಯ್ತಲ್ಲ. ಹಾಗಾಗಿ ರಕ್ಷಣಾಧಿಕಾರಿಗಳ ಬಗ್ಗೆನೂ ಕ್ರಮ ತಗೊಳ್ಬೇಕು ಅಂತೇಳಿ ಸರ್ಕಾರಕ್ಕೆ ನಾನು ಇವತ್ತಿನ ದಿವಸ ಆಗ್ರಹವನ್ನು ಮಾಡ್ತೇನೆ.